ವೀಕ್ಷಕರೇ ನಮಸ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ತಾವು ಮುಂಚೆ ಹೇಳಿದಂತೆ ಕರ್ನಾಟಕದ ಫಲಾನುಭವಿ ಜನರಿಗೆ ಐದು ಯೋಜನೆಗಳನ್ನ ಬಿಡುಗಡೆ ಮಾಡುವುದಾಗಿ ತಿಳಿಸಿದ್ರು. ಇದರಿಂದಾಗಿ ತುಂಬಾ ಜನರಿಗೆ ತಮ್ಮ ಕುಟುಂಬಕ್ಕೆ ಸಹಾಯಕವಾಗಿದೆ. ಹಾಗಾದರೆ ಆ ಐದು ಯೋಜನೆ ಯಾವುದೆಂದು ನಿಮಗೆ ಗೊಂದಲವಿರಬಹುದು. ಮೊದಲನೇದಾಗಿ ಹೇಳುವುದಾದರೆ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆ. ಇದಿಷ್ಟು ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಹೇಳೋ ಮುಂಚೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಯ ಹಣವೂ ಬೇಕು, ಅಕ್ಕಿನೂ ಬೇಕು ಅಂತ ಆದ್ರೆ ನೀವು ಈ ಒಂದು ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಆದ್ರೆ ನೀವು ಏನೇನು ಕೆಲಸ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ನಿಮ್ಮ ಇ ಕೆ ವೈ ಸಿ ಅನ್ನು ಮಾಡಲೇಬೇಕಾಗುತ್ತೆ. ಇ ಕೆ ವೈ ಸಿ ಅಂದ್ರೆ ಅಂತದ್ದೇನಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಬೇಕು ಅಷ್ಟೇ. ಈಗ ಯಾಕೆ ಮಾಡಿಸ್ಬೇಕು ಅಂತ ಕೇಳೋದಾದ್ರೆ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂತಹ ಸದಸ್ಯರಲ್ಲಿ ಏನಾಗಿರುತ್ತೆ ಅಂದ್ರೆ, ಯಾರಾದ್ರೂ ಒಬ್ರು ಸಾವನ್ನಪ್ಪಿರ್ತಾರೆ, ಆದ್ರೆ ನೀವು ಅವರ ಹೆಸರನ್ನ ತೆಗೆಸಿರಲ್ಲ. ಅಲ್ಲದೆ ಅವರ ಹೆಸರಿನಲ್ಲಿಯೇ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ತೆಗೆದುಕೊಳ್ತಾ ಇರ್ತೀರಾ, ಅಕ್ಕಿಯನ್ನ ಕೂಡ ಪಡೆಯುತ್ತಿರ್ತೀರಾ. ಆವಾಗ ನಿಮಗೆ ಸಮಸ್ಯೆಯಾಗುವಂತಹ ಸಾಧ್ಯತೆ ಇರುತ್ತೆ. ಅಲ್ಲದೆ ಮೇಲಾಧಿಕಾರಿಗಳಿಗೆ ತಿಳಿದರೆ ನಿಮ್ಮ ಕಾರ್ಡನ್ನು ಕೂಡ ರದ್ದುಗೊಳಿಸುವ ಸಾಧ್ಯತೆಯೂ ಇದೆ. ಯಾರಾದರೂ ಈ ರೀತಿಯಾದಂತಹ ಉಪಯೋಗವನ್ನ ಪಡೆಯುತ್ತಿದ್ರೆ ಆದಷ್ಟು ಬೇಗ ಸದಸ್ಯರ ಹೆಸರನ್ನ ತೆಗೆಸಿಬಿಡಿ. ತೆಗೆಸಿದರೆ ತುಂಬಾನೇ ಒಳ್ಳೆಯದು. ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯ ಹಣದ ಕುರಿತಾಗಿ ಗುಡ್ ನ್ಯೂಸ್ ಅನ್ನ ತಿಳಿಸುವುದಾದರೆ, ಅನ್ನಭಾಗ್ಯದ ಬದಲಾಗಿ ಅಕ್ಕಿ, ಬೇಳೆ, ಎಣ್ಣೆ, ಸಕ್ಕರೆಯನ್ನ ವಿತರಿಸಲು ನಿರ್ಧರಿಸಿದೆ ರಾಜ್ಯ ಸರ್ಕಾರ. ಅನ್ನಭಾಗ್ಯದ ಹಣದ ಬದಲಿಗೆ ಐದು ಕೆಜಿ ಅಕ್ಕಿಯನ್ನ ನೀಡುತ್ತಿದ್ದು, ಹಣದ ಬದಲಿಗೆ ತೊಗರಿಬೇಳೆ, ಸಕ್ಕರೆ, ತಾಳೆ ಎಣ್ಣೆ ಹಾಗೂ ಉಪ್ಪು ನೀಡಲು ನಿರ್ಧರಿಸಿದ್ದು, ಈಗಾಗಲೇ ಅಧಿಕಾರಿಗಳ ಸಮೂಹದಲ್ಲಿ ಚರ್ಚೆ ಕೂಡ ನಡೆದಿದೆ. ಹಣಕಾಸು ಅನುಮೋದನೆಗಾಗಿ ಪ್ರಸ್ತಾವನೆಯನ್ನ ಕೂಡ ಸಲ್ಲಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಿಪಿಎಲ್ ಪಡಿತರ ಚೀಟಿದಾರರಿಗೆ ತಲಾ ಹತ್ತು ಕೆಜಿ ಅಕ್ಕಿ ಕೊಡುವುದಾಗಿ ಮೊದಲೇ ಭರವಸೆಯನ್ನ ಕೊಟ್ಟಿತ್ತು. ಆದ್ರೆ ಅಕ್ಕಿ ಕೊರತೆಯಿಂದಾಗಿ ಐದು ಕೆಜಿ ಅಕ್ಕಿ ಕೊಟ್ಟು ಉಳಿದ ಐದು ಕೆಜಿ ಅಕ್ಕಿಯ ಬದಲಾಗಿ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಇದಕ್ಕಾಗಿ ರಾಜ್ಯ ಸರ್ಕಾರವು ಪ್ರತಿ ತಿಂಗಳು ಹಣವನ್ನ ಕೊಡ್ತಾ ಇದ್ರು. ಇದಕ್ಕಾಗಿ ಏಳ್ನೂರು ಕೋಟಿ ಅಧಿಕ ಹಣವನ್ನ ಭರಿಸಬೇಕಾಗಿದೆ. ಈಗಾಗಲೇ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಪ್ರತಿ ತಿಂಗಳು ಎರಡು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ವಿತರಿಸಲಾಗ್ತಾ ಇದೆ. ಇದೀಗ ಅನ್ನಭಾಗ್ಯ ಹಣದ ಬದಲು ಇತರೆ ದಿನಸಿ ನೀಡಲು ನಿರ್ಧರಿಸಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ಹತ್ತು ಕೆಜಿಯ ಆಹಾರ ಧಾನ್ಯಗಳು ಬರುವ ಸಾಧ್ಯತೆಯೂ ಇದೆ. ಅಂದ್ರೆ ಐದು ಕೆಜಿ ಅಕ್ಕಿ ಕೊಟ್ಟು ಉಳಿದ ದಿನಸಿ ಧಾನ್ಯಗಳನ್ನ ಕೊಡುವಂತಹ ಒಂದು ಸಾಧ್ಯತೆ ಇದೆ. ಇನ್ನು ಕೆಲವರು ಏನು ಹೇಳ್ತಾರೆ ಅಂದ್ರೆ, ನಮಗೆ ಬೇಡ, ಐದು ಕೆಜಿ ಅಕ್ಕಿನೇ ಸಾಕು, ಇನ್ನು ಐದು ಕೆಜಿಯ ಹಣವನ್ನ ನೀಡಿದರೆ ನಾವು ಬೇರೆ ಕಡೆಯಲ್ಲಿ ದಿನಸಿ ಧಾನ್ಯಗಳನ್ನ ಖರೀದಿ ಮಾಡ್ತೀವಿ ಅಂತ. ನಮ್ಗೆ ರೇಷನ್ ಅಲ್ಲಿ ಕೊಡುವಂತಹ ಅಕ್ಕಿ ಚೆನ್ನಾಗಿರಲ್ಲ, ಆಹಾರ ಧಾನ್ಯಗಳು ಚೆನ್ನಾಗಿರಲ್ಲ ಎಂದು ತುಂಬಾ ಜನ ಹೇಳ್ತಾ ಇರ್ತಾರೆ. ಆದ್ರೆ ನಿಮ್ಮ ಅಭಿಪ್ರಾಯ ಏನು ಎಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಸಿಗೋಣ.